ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ತಾಲೂಕಿನ ಕರ್ತಿಕೆರೆ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದರು.
ಮಾತಾಕ್ಕೆ ಹಲೋ ಭಾರತ್ ಮಾತಾಕ್ಕೆ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಬಿಪಿಎಲ್ ಕಾರ್ಡ್ ತೆಗೆದಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಪಿಂಚಣಿ ರದ್ದುಪಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಪಂಪ್ಸೆಟ್ಗೆ ಹಣವನ್ನು ವಿನಿಯೋಗಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜಿಲ್ಲಾ ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಅವರು ಮಾತನಾಡಿ, ಚುನಾವಣಾ ಪೂರ್ವದಲ್ಲಿ ಸಿದ್ದರಾಮಯ್ಯನವರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಬಡವರ, ದೀನದಲಿತರ, ರೈತರ, ನೊಂದವರ ಪರ ಉತ್ತಮ ಆಡಳಿತ ಮಾಡುತ್ತೇವೆ ಎಂದಿದ್ದರು. ಆದರೆ ಸರ್ಕಾರ ಬಂದು ಎರಡೂವರೆ ವರ್ಷದಲ್ಲೇ ಜನವಿರೋಧಿ ನೀತಿ ಅನುಸರಿಸುತ್ತಿರುವುದು ಖಂಡನೀಯ ಎಂದರು.
ಬಹುಶಃ ಇವತ್ತು ಪಂಚಾಯಿತಿ ಮುಂದೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಜನ ಅಂತಕ್ಕಂಥ ಭಾವನೆಯಿಂದ ನಾವು ಇವತ್ತೆಲ್ಲ ನೋಡ್ತಾ ಇದ್ದೇವೆ. ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಕೂಡ ಜನ ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತಂದ್ರೆ, ಈ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯವನ್ನು ಯಾವ ರೀತಿಯಲ್ಲಿ ನಡ್ಸ್ಕೊಂತಿದೆ ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಬಹುಶಃ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಬಹುಶಃ ಅವರ ಹೇಳಿಕೆಗಳು ತಾವೆಲ್ಲರೂ ಗಮನಿಸಿದ್ದೀರಿ. ಈ ರಾಜ್ಯದ ಬಡವರ ಪರ ನಾನು ಕೆಲಸ ಮಾಡ್ತೇನೆ ನಮ್ಮ ಸರ್ಕಾರ ಬಂದ್ರೆ, ಈ ರಾಜ್ಯದ ಶೋಷಿತರ ಪರ ನಾವು ಇರ್ತೇವೆ ನಮ್ಮ ಸರ್ಕಾರ ಬಂದ್ರೆ, ಈ ರಾಜ್ಯದ ರೈತರ ಪರ ಇರ್ತೇವೆ ನಮ್ಮ ಸರ್ಕಾರ ಬಂದ್ರೆ, ಈ ರಾಜ್ಯದ ಜನತೆಯ ಪರವಾಗಿ ಒಳ್ಳೆ ಆಡಳಿತವನ್ನ ಕೊಡ್ತೇನೆ ಅಂತಕ್ಕಂಥ ಮಾತನ್ನ ವೇದಿಕೆ ಮೇಲೆ ಅವರ ಚುನಾವಣೆ ಭಾಷಣದಲ್ಲಿ ಹೇಳಿದ್ದು ನಾವೆಲ್ಲರೂ ಕೇಳಿದ್ದೀವಿ. ಬಹುಶಃ ಸಿದ್ದರಾಮಯ್ಯನವರ ಗ್ಯಾರಂಟಿ ಹೇಳ್ಕೊಂಡು ಅವ್ರ ಸರ್ಕಾರ ಬಂತು.
ಜನ ವಿರೋಧಿ ನೀತಿಯನ್ನ ಅವರ ಸರ್ಕಾರ ಬಂದು 2.5 ವರ್ಷಕ್ಕೆ ಜನ ವಿರೋಧಿ ನೀತಿಯನ್ನ ಯಾವ ರೀತಿಯಲ್ಲಿ ಅನುಸರಿಸ್ತದೆ ಈ ರಾಜ್ಯ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ಅಂತಕ್ಕಂಥದ್ದು ಇವತ್ತು ಗ್ರಾಮ ಗ್ರಾಮದಿಂದ ಪಂಚಾಯತಿ ಮುಂಭಾಗ ಬಂದು ಜನ ಸ್ಟ್ರೈಕ್ ಮಾಡಕ್ ಬರ್ತಾ ಇದಾರೆ ಅಂತಂದ್ರೆ ಜನ ವಿರೋಧಿ ನೀತಿ ಈ ಸರ್ಕಾರ ಯಾವ ರೀತಿಯಲ್ಲಿ ಕೈ ಎತ್ಕೊಂಡಿದೆ ಅನ್ನೋದು ಈ ಸಭೆಯ ಮೂಲಕ, ಈ ಪ್ರತಿಭಟನೆ ಮೂಲಕ ಗೊತ್ತಾಗ್ತದೆ.
ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಕನಕರಾಜ್ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಜನರು ಹಲವು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾರೆ. ಹಲವು ಯೋಜನೆ ಹಾಗೂ ಸೌಲಭ್ಯಗಳಿಂದ ಜನರು ವಂಚಿತರಾಗಿದ್ದಾರೆ ಎಂದರು.
ಕಾರ್ಯಕರ್ತ ಬಂಧುಗಳೇ, ಈ ಕಳೆದ 11 ವರ್ಷದಲ್ಲಿ 150ಕ್ಕೂ ಯೋಜನೆಗಳು ಮೋದಿ ಸರ್ಕಾರ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ದೇಶದ ಗ್ರಾಮಗಳಿಗೆ ನೀಡ್ತಾ ಇದೆ. 150ಕ್ಕೂ ಮೇಲ್ಪಟ್ಟ ಯೋಜನೆಗಳು, ಎಲ್ಲ ಯೋಜನೆಗಳು ಕೂಡ ಅವ್ರಿಗೆ ತಲುಪುವಂತ ವ್ಯವಸ್ಥೆಯನ್ನ ಮೋದಿ ಸರ್ಕಾರ ಇವತ್ತು ಮಾಡ್ತಾ ಇದೆ. ಏನು ಗ್ರಾಚಾರನ್ನ ಗೊತ್ತಿಲ್ಲ, ಈ ಕೆಟ್ಟ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬಂದ ನಂತರ ಒಂದೇ ಒಂದು ಗ್ಯಾರಂಟಿ ಯೋಜನೆಗಳು ಏನು ಅವ್ರ ಆಶ್ವಾಸನೆಯನ್ನ ಕೊಟ್ಟಿದ್ರು, ಆ ಗ್ಯಾರಂಟಿ ಪಂಚ ಗ್ಯಾರಂಟಿ ಏನಿದೆ ಇವತ್ತು ಪಂಚ ತೀರ್ಥದಲ್ಲಿ ಲೀನಾಗಿ ಹೋಗುವಂತ ವ್ಯವಸ್ಥೆ ಅಧೋಗತಿಯಲ್ಲಿ ತಂದಿಟ್ಟಿದ್ದಾರೆ ಬಂಧುಗಳೇ. DK Shivakumar ಅವರು ಚುನಾವಣೆ ಹಿಂದೆ ಒಂದು ಮಾತು ಹೇಳ್ತಾರೆ, ಉಚಿತ ಖಚಿತ ಖಂಡಿತ ಅಂತೇಳಿ. ಯಾವುದೂ ಕೂಡ ಇದುವರೆಗೆ ಒಂದೇ ಒಂದು ಯೋಜನೆ ಕಾರ್ಮಿಕರಿಗಿರ್ಬೋದು, ರೈತರಿಗಿರ್ಬೋದು, ಬಡ ಜನತೆಗಿರ್ಬೋದು, ಒಂದೇ ಒಂದು ಯೋಜನೆ ಕೂಡ ಇವತ್ತು ಯೋಜನೆಯನ್ನ ಅವರು ಕೊಡುವಂತ ಕೆಲಸ ಮಾಡ್ತಾ ಇಲ್ಲ. ನೀಚಗೆಟ್ಟ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಇದೆ.
ಬಿಜೆಪಿ ಹಿರಿಯ ಮುಖಂಡರಾದ ಕೋಟೆ ರಂಗಣ್ಣ ಅವರು ಮಾತನಾಡಿ, 2.5 ವರ್ಷದ ಕಾಂಗ್ರೆಸ್ ಆಡಳಿತ ವೈಖರಿಯಿಂದ ಜನರು ಸಂಪೂರ್ಣ ಬೇಸತ್ತಿದ್ದಾರೆ. ಗ್ಯಾರಂಟಿಯ ವಿಷಯದಲ್ಲಿ ಮಾತ್ರ ಆಡಳಿತ ನಡೆಯುತ್ತಿದೆ, ಆದರೆ ಗ್ಯಾರಂಟಿ ಕೂಡ ಜನರಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಅಭಿವೃದ್ಧಿಗೆ ಅನುದಾನ ಬಾರದ ಕಾರಣ ಅಭಿವೃದ್ಧಿ ಮಾಡುವ ಅವಕಾಶವೇ ಇಲ್ಲದಂತಾಗಿದೆ ಎಂದರು.
ಇವತ್ತೇನು ಪಂಚಾಯತ್ಗೆ ಹಿಂದಿದ್ದಂಥ ಸರ್ಕಾರ ಬಿಜೆಪಿ ಸರ್ಕಾರ ಅನುದಾನ ಬಗೆಯಲ್ಲಿ ಎಷ್ಟು ಅನುದಾನ ಪಂಚಾಯತ್ಗೆಗೋಸ್ಕರ ಬರ್ತಾ ಇತ್ತು. ಇವತ್ತು ರೈತರಿಗೆ ಬರ್ತಕ್ಕಂಥ ಒಂದು ಖಾತೆಗೆ ನರೇಂದ್ರ ಮೋದಿ ಅವರು 6,000 ರೂಪಾಯಿ ದುಡ್ಡನ್ನು ಹಾಕಿದ್ರೆ, ಯಡಿಯೂರಪ್ಪನವರು 4,000 ರೂಪಾಯಿ ಸೇರಿಸಿ 10,000 ರೂಪಾಯಿನ ರೈತರ ಖಾತೆಗೆ ಅವ್ರವ್ರ ಖಾತೆಗಳಿಗೆ ದುಡ್ಡು ಹಾಕ್ತಾ ಇದ್ರು. ಆದ್ರೆ ಮೋದಿ ಗ್ಯಾರಂಟಿ ಬರ್ತಲೇ ಇದೆ. ಇವತ್ತು ಮೋದಿ ಗ್ಯಾರಂಟಿ ಯಾವತ್ತೂ ತಪ್ಪಿಲ್ಲ. ಮೋದಿ ಅವ್ರ ಗ್ಯಾರಂಟಿ, ಸಿದ್ದರಾಮಯ್ಯನ ಗ್ಯಾರಂಟಿ ತಪ್ಪು ಹೋಗ್ತಾ ಇದೆ, ಒಂದೊಂದಾಗಿ ಒಂದೊಂದಾಗಿ ಕಳ್ಸಿ ಬೀಳ್ತಾ ಇದೆ. 4,000 ರೂಪಾಯಿ ರೈತರಿಗೆ ಕಟ್ ಮಾಡಿದ್ರು. 4,000 ರೂಪಾಯಿ ಕಟ್ ಮಾಡೋ ಅಂತ ಅವಶ್ಯಕತೆ ಅವ್ರಿಗೆ ಇರ್ಲಿಲ್ಲ. 4,000 ರೂಪಾಯಿ ಕಟ್ ಮಾಡ್ಬಿಟ್ಟು ಮಹಿಳೆಯವರಿಗೆ ತಿಂಗಳ 2,000 ರೂಪಾಯಿ ಕಟ್ತೀವಿ, ಒಂದು ಇದು ಮಾಡ್ತೀವಿ ಅಂತೇಳಿ ಇದು ಮಾಡಿದ್ರು. ಆದ್ರೆ ಇವತ್ತು ಒಂದು ಒಂದು ಡೆವಲಪ್ಮೆಂಟ್, ಒಂದು ಅಭಿವೃದ್ಧಿ ಬಗ್ಗೆ ಇರ್ಬೋದು, ಒಂದು ಪಂಚಾಯತ್ಗೆ ಬರುವಂತ ಅನುದಾನಗಳು ಸಮೇತ ಬರ್ತಾ ಇಲ್ಲ.
ಹಾಂ, ಏನಮ್ಮ? ಹ್ಞೂ, ತಿಂಡಿ ಆಯಿತು. ಆಯ್ತಾ ನಿಮ್ಮದು?
ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಇವತ್ತು ಅನುದಾನವನ್ನ ಹೋದ್ಸಡಿ ಸಿಟಿ ರವಿ ಅವರು ಈ ಪಂಚಾಯತ್ಗೆ 3 ಕೋಟಿ ಚಿಲ್ಲರೆಯನ್ನ ಈ ಪಂಚಾಯತ್ಗೆ ಅನುದಾನವನ್ನ ಸಿಟಿ ರವಿ ಅವರು ತಂದ್ಕೊಟ್ಟಿದ್ರು ಹಿಂದಿದ್ದಂತ ಸರ್ಕಾರದಲ್ಲಿ.
ಹಾಂ, ನೀನು ಪಂಚಾಯತಿ ಆಫೀಸ್ ಹತ್ರ ಇದ್ದೀನಿ, ಆಮೇಲೆ ಮಾತಾಡ್ತೀನಿ.
ಈಗಿದ್ದಂತ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರದಲ್ಲಿ ನಯಾ ಪೈಸಾ ದುಡ್ಡು ಸಮೇತ ಪಂಚಾಯತ್ಗೆ ಬರ್ತಾ ಇಲ್ಲ, ಒಂದು ಇದಾಗ್ತಾ ಇಲ್ಲ.
ಬಿಜೆಪಿ ಹಿರಿಯ ಮುಖಂಡರಾದ ಕೋಟೆ ರಂಗಣ್ಣ ಅವರು ಮಾತನಾಡಿ, 2.5 ವರ್ಷದ ಕಾಂಗ್ರೆಸ್ ಆಡಳಿತ ವೈಖರಿಯಿಂದ ಜನರು ಸಂಪೂರ್ಣ ಬೇಸತ್ತಿದ್ದಾರೆ. ಗ್ಯಾರಂಟಿಯ ವಿಷಯದಲ್ಲಿ ಮಾತ್ರ ಆಡಳಿತ ನಡೆಯುತ್ತಿದೆ. ಆದರೆ ಗ್ಯಾರಂಟಿ ಕೂಡ ಜನರಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಅಭಿವೃದ್ಧಿಗೆ ಅನುದಾನ ಬಾರದ ಕಾರಣ ಅಭಿವೃದ್ಧಿ ಮಾಡುವ ಅವಕಾಶವೇ ಇಲ್ಲದಂತಾಗಿದೆ ಎಂದರು.